ನಮಸ್ಕಾರ ಗುರುಗಳೇ, welcome to S V N channel. Karnataka ಚರ್ಮ ಲೈಂಗಿಕ ಮತ್ತು ಕುಷ್ಠರೋಗ ತಜ್ಞ ವೈದ್ಯರ ಸಂಘ ಕರ್ನಾಟಕದ ಘಟಕದ ವತಿಯಿಂದ ವಿಶ್ವ ತೊನ್ನು ರೋಗ ದಿನಾಚರಣೆ ಆಚರಿಸಲಾಯಿತು. ಎಸ್ ಐ ಆಸ್ಪತ್ರೆಯ ಆವರಣದಲ್ಲಿ ವೈದ್ಯಕೀಯ ಸಿಬ್ಬಂದಿ ತೊನ್ನು ರೋಗ ಮಾರಕ ರೋಗವಲ್ಲ, ಮಾರಣಾಂತಿಕ ಕಾಯಿಲೆ ಅಲ್ಲವೇ ಅಲ್ಲ, ಇದನ್ನು ಸಹಜವಾಗಿ ಚಿಕಿತ್ಸೆ ಮೂಲಕ ಗುಣಪಡಿಸುವ ಸೌಲಭ್ಯವಿದೆ. ಯಾರು ತೊನ್ನು ರೋಗದಿಂದ ಮಾನಸಿಕವಾಗಿ ವಿಚಲಿತರಾಗುವ ಅವಶ್ಯಕತೆ ಇಲ್ಲ ಎಂಬ ಜಾಗೃತಿ ಮೂಡಿಸುವ ನಾಟಕ ಪ್ರದರ್ಶಿಸಲಾಯಿತು. ತೊನ್ನು ರೋಗ ಜಾಗೃತಿ ಕಾರ್ಯಕ್ರಮದಲ್ಲಿ ಚರ್ಮರೋಗ ವಿಭಾಗದ ತಜ್ಞರು ಮತ್ತು ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ಗಿರೀಶ್, ಇ ಎಸ್ ಐ ಮಾದರಿ ಆಸ್ಪತ್ರೆಯ ಅಧೀಕ್ಷಕರಾದ ಥಾಮಸ್ ಪ್ರಸನ್ನ ರಾಜ್, ಡಾಕ್ಟರ್ ಚೇತನ್, ಡಾಕ್ಟರ್ ಬಿಂದು ಶ್ರೀ, ಡಾಕ್ಟರ್ ಭಾವನಾ, ಡಾಕ್ಟರ್ ಚರಣ್ ಸೇರಿದಂತೆ ನೂರಾರು ಜನ ಸಾರ್ವಜನಿಕರು ಭಾಗವಹಿಸಿದ್ದರು.
ಎಲ್ರಿಗೂ ನಮಸ್ಕಾರ. ಇವತ್ತು ಆ, ವಿಶ್ವ ತೊನ್ನು ದಿನ ಅಂತ ಆಚರಣೆ ಮಾಡ್ತಾ ಇದೀವಿ. ಅಂದ್ರೆ ವರ್ಲ್ಡ್ ವಿಟಿಲಿಗೋ ಡೇ. ಅಂದ್ರೆ ಈ ಆ, ಎಲ್ಲರಲ್ಲೂ ಕಾಣಿಸ್ ಕಾ- ನೋಡಿರ್ತೀರಾ ಯೂಶ್ವಲಿ, ಕತ್ತಿನ ಮೇಲಾಗ್ಲಿ ಅಥವಾ ಮೈ ಮೇಲೆ ಎಲ್ಲಾದ್ರೂ ವೈಟ್ ಪ್ಯಾಚಸ್ ನೋಡಿರ್ತೀರಲ್ಲ, ಅವ್ರಿಗೋಸ್ಕರ ಅಂದ್ರೆ ಅವ್ರ ಆ ಕಾಯಿಲೆ ಹೇಗ್ ಬರುತ್ತೆ, ಆ ಕಾಯಿಲೆ ಬಗ್ಗೆ ಇರುವಂತ ಮನಸ್ತಾಪ ಅಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಏನೇನಿರುತ್ತೆ ಜನರಲ್ಲಿ, ಅದ್ರ ಬಗ್ಗೆ ಒಂದು ಸಣ್ಣ ಅರಿವು ಮೂಡಿ ಮೂಡಿಸೋಕ್ಕೋಸ್ಕರ ಒಂದು ಸಣ್ಣ ಬೀದಿ ನಾಟಕವನ್ನ ಮಾಡ್ತಾ ಇದೀವಿ. ಹಾಗಾಗಿ ಆ, ಇಲ್ಲಿ ಒಂದು ಫ್ಯಾಮಿಲಿ ಇದೆ, ಆ, ಎರಡು ಫ್ಯಾಮಿಲಿ ಇದೆ. ಒಂದು ಹುಡುಗನ್ ಫ್ಯಾಮಿಲಿ ಇದೆ, ಒಂದು ಹುಡುಗಿ ಫ್ಯಾಮಿಲಿ ಇದೆ. ಅವರು ಬಂದು ಅಲ್ಲಿ ಆ ಹುಡುಗಿನ ಏನೇನ್ ನೋಡ್ತಾರೆ, ಆಮೇಲೆ ಆ ತೊನ್ನನ್ನ ಆ, ಆ, ಯೋ- ನೋಡ್ಬಿಟ್ಟು ಏನೇನ್ ಪ್ರಾಬ್ಲಮ್ ಆಗತ್ತೆ, ಅದ್ರ ಬಗ್ಗೆ ಅರಿವು ಹೇಗೆ ಹೇಗೆ ಆ, ಬರುತ್ತೆ ಅನ್ನೋದನ್ನ ಇಲ್ಲಿ ಸಣ್ಣ ನಾಟಕದಲ್ಲಿ ನೋಡೋಣ. ಸೀನ್ ಒನ್ ಅಂದ್ರೆ ಇವಾಗ ಫಸ್ಟ್ ಹುಡುಗನ್ ಮನೆಯವರು ಹುಡುಗಿನ ನೋಡಕ್ಕೆ ಬರ್ತಿದ್ದಾರೆ. ಇಲ್ಲಿ ಏನಾಗುತ್ತೆ ಇವಾಗ ನೋಡೋಣ. ಎಲ್ಲಿ ಟೈಮ್ ಆಯ್ತಲ್ವಾ? ಇನ್ನ ಬೀಗರ ಕಡೆಯವ್ರು ಯಾರು ಬರ್ತಾ ಯಾರು ಇಲ್ಲಿ
ಮತ್ತೆ ಕಾಲ್ ಮಾಡ್ರಿ ಬಂದು
ಬರ್ಬೇಕಿತ್ತಲ್ವಾ ಇಷ್ಟೊತ್ತಿಗೆ ಬೀಗರು? ಈಗ ಬನ್ನಿ, ಬೇಗ ಬಾ, ಬೇಗ ಬನ್ನಿ, ಬೇಗ ಬಾ.
ರೀ ಬಂದ್ರು ಬಂದ್ರು ಬಂದ್ರು.
ಓ ಓ ಬೀಗರು ಬರ್ಬೇಕು ಬರ್ಬೇಕು ಬರ್ಬೇಕು.
ಎಲ್ಲ ರೆಡಿನಾ?
ಹೆಂಗಿದ್ದೀರಾ? ನಾವು ನಾವು ಚೆನ್ನಾಗಿದ್ದೀವಿ ಬೀಗ್ರೆ. ಆಮೇಲೆ ಓ ಅಜ್ಜಿನೂ ಬಂದ್ಬಿಟ್ಟವ್ರೆ.
ನಮಸ್ತೆ ನಮಸ್ತೆ. ಹಾ, ಚೆನ್ನಾಗಿದೆ.
ನಮಸ್ಕಾರ ಅಮ್ಮ, ನಮಸ್ಕಾರ. ಒಳಗಡೆ ಬನ್ನಿ, ಏನಕ್ಕೆ ಆಚೆ ನಿಂತಿದ್ದೀರಾ?
ನಮಸ್ತೆ ಮಾ.
ಬನ್ನಿ ಬನ್ನಿ ಬನ್ನಿ, ಒಳಗಡೆ ಬನ್ನಿ, ಒಳಗಡೆ ಬನ್ನಿ.
ಬನ್ನಿ.
ಇವರು ನಮ್ಮ ತಾಯಿಯವರು.
ನಮಸ್ತೆ ಅಮ್ಮ, ನಮಸ್ತೆ. ಹೆಂಗಿತ್ತು ಪ್ರಯಾಣ ಎಲ್ಲ, ಹೆಂಗಾಯ್ತು?
ಎಲ್ಲ ಚೆನ್ನಾಗಿದೆ.
ಒಂದೆರಡು ನಿಮಿಷ ರೆಡಿ ಮಾಡ್ತಾ ಇದ್ದಾರೆ ನಯನ. ಹೋಗಮ್ಮ, ಅದೇನಂತ ನೋಡು ಹೋಗಮ್ಮ. ಒಳ್ಳೆ ಸಂಬಂಧ. ಮತ್ತೆ ಎಲ್ಲಿ ಕೆಲಸ?
ಗೂಗಲಲ್ಲಿ ಕೆಲಸ ಮಾಡ್ತೇನೆ, ಒಂದು ವರ್ಷ ಆಯ್ತು.
ಓ, ಗೂಗಲ್ ಗೂಗಲ್ ಅಲ್ಲಿ ಕೆಲಸ. ಹ್ಮ್ ಸರಿ ಗೋ ಸರಿ ಬೀಗ್ರು, ಒಂದ್ ಎರಡೇ ಎರಡು ನಿಮಿಷ. ಏನಮ್ಮ, ರೆಡಿ ಆಯ್ತಾ?
ಕರ್ಕೊ ಬರ್ಲಾ? ಹಾ, ಕರ್ಕೊ ಬಾ.
ಹಾ, ಬಾರಮ್ಮ ನಯನ.
ಕಾಫಿ. ಹಾ, ಸರಿ ಇದೆ. ಹಾ ಹಾ, ಹಿಂಗೆ ಇರ್ಲಿ, ಸರಿನಾ?
ಸೇರಿದೆ ಬನ್ನಿ.
ಬಾ.
ಫಸ್ಟು ಅಮ್ಮಂಗೆ ಕೊಡಮ್ಮ.
ಒಳ್ಳೇದು ಒಳ್ಳೇದು. ಏನ್ ಮುದ್ದಾಗಿದ್ಯಮ್ಮ.
ತುಂಬಾ ಚೆನ್ನಾಗಿದೆ ಡಿಸೈನ್. ಎಲ್ಲಿದ್ದು? ಏನಿದು ಬಿಳಿ ಮಚ್ಚೆ? ರೀ, ಏನ್ರ ಅಂಟ್ರೋಗ ಇದೆ ಕಣ್ರಿ ಹುಡುಗಿಗೆ, ಮೈ ಮೇಲೆಲ್ಲ ಬಿಳಿ ಮಚ್ಚೆ ಇಟ್ಕೊಂಡಿದ್ದಾಳೆ.
ಏ, ಪೌಡ್ರು ಜಾಸ್ತಿ ಆಗಿರ್ಬೇಕಣೆ.
ಇಲ್ಲ ಕಣ್ರಿ, ಏನೋ ಅಂಟ್ರೋಗನೋ ಯಾವ್ದೋ ಪಾಪದೋಷ ಇರ್ಬೇಕು. ನಮ್ಮ ಹುಡುಗಂಗೆಲ್ಲ ಬಂದ್ರೆ ಏನ್ ಮಾಡೋದು? ಹುಟ್ಟೋ ಮಕ್ಳಿಗೆಲ್ಲ ಅದೇ ತರ ಬಿಳಿ ಬಿಳಿ ಮಚ್ಚೆ ಹುಟ್ಟಿದ್ರೆ ಏನ್ ಮಾಡೋದು ನಾವು?
ಏನಮ್ಮ ಇದು?
ಏ ಇವಳೊಬ್ಳು ಆಡ್ತಾಳೆ. ಏ ಸುಮ್ನಿರ್ಲ, ನಮ್ಮೂರಲ್ಲೂ ಎಷ್ಟೋ ಜನಕ್ಕೆ ಈ ತೊಂದರೆ ಇದೆ, ನಾನು ನೋಡಿದ್ದೀನಿ. ಅಲ್ಲ, ನಮ್ಮೂರಲ್ಲಿ ಇವು ಆಡೋ ಐಕ್ಳಿಗೆಲ್ಲ ಬೇಕಂಡ್ರಪ್ಪ. ಆ ಅಲ್ಲಿ ಅವ್ರಿಗೆಲ್ಲ ಏನ್ ಬಂದಿದ್ದದೆ? ಆ ಅವ್ರ ಮದ್ವೆ ಆದ್ಮೇಲೆ ಅವ್ರ ಗಂಡಂಗ್ ಬಂದಿದ್ದದೆ, ಅವ್ರ ಮಕ್ಳಾಗವೆ, ಎಷ್ಟು ಅಂದಾನಾಗವೆ ಗೊತ್ತೇ ಮಕ್ಳು. ಆ ಮಕ್ಳಿಗೆಲ್ಲ ಬಂದದ? ಏನಿಲ್ಲ, ಇವಳು ಆಡ್ತಾಳೆ ನನ್ ಸೊಸೆ ಅಂತ ತಂದು ಕಟ್ಕೊಬಿಟ್ಟು. ಏ ಸುಮ್ಕಿರೆ.
ಆ ಊರವ್ರದೆಲ್ಲ ಕಂಡ್ಬಿಟ್ಟಿದ್ಯಾ, ಸುಮ್ನಿರು.
ಅವ್ನ ಯಾರನ್ನ ಅವನು ಎಲ್ಲೋದ್ಲ ಅವನು ಚಿಕ್ಕವನು, ಅವನ ಕರೀಲ್ಲ, ಏನಕ್ಕೋ ಡಾಕ್ಟರ್ ಓದಿದಾನಂತೆ, ಅದೇನು ಅಂತ ಅವ್ನು ಹೇಳಿ ವಸಿಯ.
ಲೋ ಭಾರ್ಗವ, ಬರಪ್ಪ ಇಲ್ಲಿ.
ಏನಣ್ಣ?
ನಿಮ್ಮಮ್ಮ ಏನೋ ಕೂಗಾಡ್ತಿದ್ರು ಕೇಳಪ್ಪ.
ಅಮ್ಮ, ಏನಮ್ಮ ಇಲ್ಲೂ ಬಂದು ಕೂತ್ಕೊಂಡ್ಯಾ?
ಅದೇನಕ್ಕ ಏನಕ್ಕೆ ಓದಿದ್ದಿಲ್ಲ ಅವಳಿಗೆ ಹೇಳ ಅರ್ಥ ಆಗಂಗೆ. ಆ ಮಗಿಗ್ ತೊನ್ನದೆ ಅಂದ್ಬಿಟ್ಟು ಅದು ಅವ್ನ ಮಗಂಗ್ ಬಂದ್ಬಿಡ್ತದಂತೆ, ಅವ್ರ ಮೊಮ್ಮಗಂಗ್ ಬಂದ್ಬಿಡ್ತದಂತೆ. ಏನು ಇವಳು ಒಬ್ಳೆ ಕಂಡಿರೋಳು, ಸುಮ್ನಿರ್ಲಿ.
ಮೈದ್ರೆ, ಆ ಹುಡುಗಿಗೆ ಬಿಳಿ ಮಚ್ಚೆ ಅದೇ, ನಮ್ಮ ವಂಶಕ್ಕೆಲ್ಲ ಅಂಟ್ಕೊಬಿಟ್ರೆ ಏನ್ ಮಾಡೋದು ನಾವು?
ಏ, ಹಂಗೆಲ್ಲ ಹೇಳ್ಬೇಡ್ರಿ, ಅದು ಸುಮ್ಮನೆ ವಿಟಿಲಿಗೋ ಅಂತ ಹೇಳ್ತಾರೆ. ಅದು ಬಿಳಿ ಮಚ್ಚೆ ಯಾರಿಗೂ ಹರಡಲ್ಲ. ಅದಕ್ಕೆ ಮತ್ತೆ ಸುಮಾರು ಕ ಕ್ರೀಮ್ಗಳಿದಾವೆ, ಆಯಿಂಟ್ಮೆಂಟ್ಗಳಿದಾವೆ, ಫೋಟೋಥೆರಪಿ ಇದೆ, ಈಗಂತೂ ಸರ್ಜರಿನೂ ಇದೆ. ಯಾಕಪ್ಪ ತೊಂದರೆ ತಗೊಳ್ಬೇಕು ಅದಕ್ಕೆಲ್ಲ?
ಅಲ್ಲ ಬೀಗ್ರೆ, ಇಂಥ ಕಾಯಿಲೆ ನೀವು ಮುಚ್ಚಿಟ್ಟಿದ್ದೀರಲ್ಲ.
ಇಲ್ಲ ಬೀಗ್ರೆ, ನೋಡಿ ನಮಗೂ ಇಬ್ರು ಹೆಣ್ಮಕ್ಳಿದ್ದಾರೆ, ಇನ್ನೂ ಇಬ್ರು ಹೆಣ್ಮಕ್ಳಿದ್ದಾರೆ, ಅವ್ರಿಗೇನೂ ಆಗಿಲ್ಲ.
ಜೊತೆಗ್ ನಾವು ಇದೀವಿ, ನಮಗೂ ಏನ್ ಆಗಿಲ್ಲ.
ನಾವು ನಾವೆಲ್ಲ ಜೊತೆಲಿ ಇದ್ದೀವಿ. ಇದೆಲ್ಲ ಹರಡೋ ಕಾಯಿಲೆ ಏನೂ ಅಲ್ಲ.
ನಿಮ್ ಎರಡನೇ ಮಗಳು ತೆಳಗೆ ಬೆಳಗ್ಗೆ ಚೆನ್ನಾಗೋಳೆ, ಅವಳನ್ನೇ ಕೊಟ್ಟು ಮದ್ವೆ ಮಾಡಿ.
ಇಲ್ಲ ಓದ್
ದೊಡ್ಡವ್ರಿಗೆ ಮದ್ವೆ ಮಾಡಿಸ್ತೀರ, ಚಿಕ್ಕವ್ರಿಗೆ ಹೆಂಗೆ? ಇನ್ನ ಚಿಕ್ಕವ್ರು ಓದ್ತಿದ್ದಾರೆ.
ಇಲ್ಲಿ ನಮ್ಮ ಅರ್ಚಕರು ಬರ್ಬೇಕಿತ್ತಲ್ವಾ, ಟೈಮ್ ಆಯ್ತು. ಅರ್ಚಕರು, ಓ ನಮಸ್ಕಾರ ಅರ್ಚಕರೇ.
ಅಯ್ಯೋ ನಮಸ್ಕಾರ ಧನುಷ್ ಅವರೇ. ಟ್ರಾಫಿಕ್ ಅಲ್ಲಿ ಸ್ವಲ್ಪ ತಡ ಆಗಿದೆ.
ನಮಸ್ಕಾರ.
ಇವ್ರು ನಮ್ಮೂರ ಅರ್ಚಕರು. ಆ, ನಮ್ಮೂರಲ್ಲಿರೋ ಎಲ್ಲ ದೊಡ್ಡ ದೇವಸ್ಥಾನ ಮತ್ತೆ ಗೃಹ ಪ್ರವೇಶ, ಮದ್ವೆ ಎಲ್ಲ ಇವರೇ ನೋಡ್ಕೊಂಡು ಹೋಗ್ತಾರೆ ನೋಡ್ಕೊಂಡು ಹೋಗ್ತಾರೆ.
ನಮಸ್ಕಾರ ನಮಸ್ಕಾರ. ಏ- ಏನಾಗ್ತದೆ?
ಇವ್ರು ನಮ್ಮ
ಜೋಯಿಸ್ರೆ, ಆ ಹುಡುಗಿಗೆ ಯಾವ್ದೋ ಹೋದ್ ಜನ್ಮದ ಪಾಪನೋ ಕರ್ಮನೋ ನಾಗ್ ದೋಷನೋ ಸರ್ಪದೋಷನೋ ಐತೆ, ಒಸಿ ನೋಡ್ಬಿಟ್ಟು ಹೇಳಿ.
ಅಯ್ಯೋ ಅಯ್ಯೋ ಇಲ್ಲ, ನಾನು ಜಾತಕ ಎಲ್ಲ ನೋಡಿದ್ದೀನಿ, ಆ ಥರದ್ದು ಏನು ದೋಷ ಏನಿಲ್ಲ. ಅವರಿಗೆ ಇರೋದು ತೊನ್ನು ಅಂತಾರೆ, ನನಗೂ ಇದೆ ಅದು. ನಾನ್ ನಾನು ಮೂವತ್ತು ವರ್ಷದಿಂದ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡ್ತಾ ಇದ್ದೀನಿ, ನನಗೂ ಇದೆ ಅದು. ಯಾವುದು ಪಾಪ ಕರ್ಮ ದೋಷ ಈ ಥರದ್ದೆಲ್ಲ ಬರಲ್ಲ. ಮತ್ ನನ್ಗೆ ಹೆಂಗ್ ಬರುತ್ತೆ ಆ ಥರ ಎಲ್ಲ ಇದ್ರೆ?
ಅಲ್ಲ ಜೋಯಿಸ್ರೆ, ಈಗ ಮದ್ವೆ ಮಾಡಿ ಕೊಟ್ಬಿಡ್ತೀವಿ. ಮದ್ವೆ ಆದ್ಮೇಲೆ ನೆಂಟ್ರ ಮನೆ ಕರ್ಕೊಂಡು ಹೋದಾಗ ಅವ್ರು ನಮ್ದೊಂದಿರ್ಲಿ ಅಂತ ಮಾತಾಡ್ತಾನೆ ಇರ್ತಾರೆ, ಅವಾಗ ಏನ್ ಮಾಡೋದು?
ಅಯ್ಯೋ ಅಯ್ಯೋ, ಆ ಆ ಥರ ಎಲ್ಲ ಏನೂ ಇಲ್ಲ. ನನಗೆ ಈ ರೋಗ ಎರಡು ವರ್ಷ ಹಿಂದೆಯಿಂದ ಬಂದಿದೆ. ನನಗೆ ಅದನ್ನ ಟ್ರೀಟ್ಮೆಂಟ್ ಎಲ್ಲ ತಗೊಂತಾ ಇದ್ದೀನಿ, ನಾನು ಟ್ರೀಟ್ಮೆಂಟ್ ಎಲ್ಲ ತಗೊಂತಾ ಇದ್ದೀನಿ. ಆದ್ರೆ ಎಲ್ಲ ದಿನಾನೂ ನಾನು ತೀರ್ಥ ಪ್ರಸಾದ ಎಲ್ಲದು ಭಕ್ತಾದಿಗಳಿಗೆ ಹಂಚ್ತಾ ಇದ್ದೀನಿ, ಅವ್ರಿಗೂ ಬಂದಿಲ್ಲ. ಎರಡು ವರ್ಷ ಹಿಂದೆ ನನ್ಗೆ ಎಷ್ಟು ಮರ್ಯಾದೆ ಗೌರವ ಎಲ್ಲ ಕೊಡ್ತಾ ಇದ್ರು, ಅದಷ್ಟೇ ಕೊಡ್ತಾ ಇದ್ದಾರೆ ಇವಾಗ್ಲೂ. ಚೂರೂ ಕಮ್ಮಿ ಆಗಿಲ್ಲ, ಏನು ಯೋಚನೆ ಮಾಡಬೇಡಿ.
ಮತ್ತೆ ಒಪ್ಕೆನಾ ಬೀಗ್ರೆ ನಿಮ್ಗೆ? ಎಲ್ಲ ಸರಿ ಐತಲ್ವಾ?
ಮಗನ ಒಂದ್ಸರಿ ಕೇಳ್ತೀನಪ್ಪ. ಏನೋ ನಿಂಗೆ ಒಪ್ಪಿಗೆನಾ?
ಚಿಕ್ಕಪ್ಪನ ಕೇಳ್ಬಿಟ್ಟು ಹೇಳ್ತೀನಿ ರೀ. ಚಿಕ್ಕಪ್ಪ, ಇದರಿಂದ ನನ್ಗೇನು ತೊಂದರೆ ಆಗಲ್ಲ ಅಲ್ವಾ?
ಏನ್ ತೊಂದರೆ ಆಗಲ್ಲಪ್ಪ, ನಿನ್ಗೊಂದು ಹರಡಲ್ಲ, ಅದು ಯಾಕೆ ತೊಂದರೆ ತಗೊಳ್ತಿದ್ಯಾ?
ಆಗ್ಲಿ, ನೀವು ಹೇಗೆ ಹೇಳ್ತೀರೋ ಹಾಗೆ.
ಈಗ್ರೆ ನಮ್ಮ ಕಡೆಯಿಂದ ಒಪ್ಪಿಗೆ ಏನಮ್ಮ? ನಿಂಗೆ ಒಪ್ಪಿಗೆ ಏನಮ್ಮ?
ಹ್ಮ್ ಸರಿ ರೀ, ನೀವ್ ಹೆಂಗ್ ಹೇಳ್ತೀರೋ ಹಂಗೆ.
ನಮ್ಮ ಮಗಳನ್ನ ಒಂದು ಮಾತು ಕೇಳ್ಬಿಡೋದಾ?
ಹಾ ಕೇಳಿ.
ಎಲ್ಲಮ್ಮ ನಯನ ಬಾಮ್ಮ ಇಲ್ಲಿ.
ನಿನಗೆ ಒಪ್ಗೆನಮ್ಮ?
ಹಾ ಬೀಗ್ರೆ ಗೊತ್ತಲ್ವಾ, ನಮ್ಮ ಮಗಳು ನಾವು ಹಾಕಿರೋ ಗೆರೆ ಚಿಕ್ಕ ವಯಸ್ಸಿಂದ ಒಂದು ದಾಟಿಲ್ಲ. ಹಾ ನಮ್ಮ ಕಡೆಯಿಂದನೂ ಒಪ್ಪಿಗೆ ಬೀಗ್ರೆ. ಎಲ್ಲ ವಾಲ್ಗ ಉಚ್ಬಿಡೋಣ.
ಸರಿ, ಹಂಗಾದ್ರೆ ವಾಲ್ಗ ಊದ್ಸ್ಬಿಡೋಣ.
ತಾಂಬೂಲ ಇಟ್ಕೊಂಡ್ಬಿಡಿ, ಒಳ್ಳೇದು ಮದುವೆ.
ಈ ವಿಟಿಲಿಗೋ ಅನ್ನುವ ಕಾಯಿಲೆ, ಇದಕ್ಕೆ ಎಷ್ಟೊಂದು ಜನ ಅದನ್ನು ನೋಡಿಕೊಂಡು ಹರಡುತ್ತೇನೋ ಅನ್ನುವಂಥ ಭಯ, ಅದನ್ನು ಪಡಬೇಡಿ. ಯಾಕಂದ್ರೆ ಇದು ಹರಡುವಂತ ಕಾಯಿಲೆ ಅಲ್ಲ. ಮತ್ತೆ ಎಷ್ಟೊಂದು ಮೂಢನಂಬಿಕೆಗಳಿದ್ದಾವೆ. ಏನೋ ಯಾರೋ ತೀರಿ ಹೋದರೆ ಆ ಗ್ರಾಮದಲ್ಲಿ ಮಳೆ ಬರೋದಿಲ್ಲ, ಬೆಳೆ ಬರೋದಿಲ್ಲ. ಮತ್ತೆ ಎಷ್ಟೊಂದು ಕಡೆ ಅವರನ್ನ ಸುಡುವ ಪದ್ಧತಿ, ಹಾಗೆ ಅವರನ್ನ ಹೂಳಬೇಕಾಗುತ್ತದೆ, ಆ ರೀತಿ ಸುಡ್ತಾರೆ. ಹೀಗೆ ಒಂದು ವಿಚಿತ್ರವಾಗಿರುವಂತಹ ಮೂಢನಂಬಿಕೆಗಳು, ಅದನ್ನೆಲ್ಲ ಮಾಡಬೇಡಿ. ಮತ್ತೆ ಇದಕ್ಕೆ ಏನೋ ಟ್ರೀಟ್ಮೆಂಟ್ ಇಲ್ವಾ? ಹಾಗೂ ಏನಿಲ್ಲ, ಟ್ರೀಟ್ಮೆಂಟ್ ಇದ್ದಾವೆ. ಸ್ಪ್ರೆಡ್ ಆಗದೆ ಇರುವಂತ ಸುಮಾರು ಟ್ರೀಟ್ಮೆಂಟ್ಗಳಿದ್ದಾವೆ, ಆಯಿಂಟ್ಮೆಂಟ್ ಇದ್ದಾವೆ, ಕ್ರೀಮ್ಗಳಿದ್ದಾವೆ. ಹಾಗಂತ ಈಗ ನೋಡಿದ್ರೆ ಸರ್ಜರಿ ಕೂಡ ಮಾಡಿಸ್ತಾರೆ. ಹಾಗಾಗಿ ನೀವೆಲ್ಲ ಚಿಂತೆ ಪಡದೆ ಇದನ್ನ ಜಾಸ್ತಿ ಜನಕ್ಕೆ, ಇಲ್ಲ ಗುಣ ಆಗುವಂತ ಕಾಯಿಲೆ, ಗುಣ ಅಂದ್ರೆ ಸ್ಪ್ರೆಡ್ ಆಗದೆ ಇರುವಂತ ಕಾಯಿಲೆ, ಮತ್ತೆ ಇದು ಕಂಟ್ರೋಲಿಗೆ ಬರುವಂತ ಕಾಯಿಲೆ, ನಿಯಂತ್ರಣಕ್ಕೆ ತರುವಂತ ಕಾಯಿಲೆ ಅಂತ ನೀವು ಕೂಡ ಆದಷ್ಟು ಜನಕ್ಕೆ ಜನಗಳಿಗೆ ಹೇಳಬೇಕಂತ ಈ ನಾಟಕದ.
And uh, the Medical Superintendent of E S I C Medical College, Rajajinagar. Today we are observing the World Vitiligo Day. This is a, a, a skin condition which, uh, carries many misbeliefs among the general population. People believe that it is a bad disease, it is a contagious disease, it spreads, uh, spreads from person to person, and, uh, it, it comes, uh, from, uh, husband to wife and so on. All this is not true, and this day is being observed to spread this awareness. Awareness that this is not really a disease, but a, more of a cosmetic issue. It is the absence of, uh, skin coloration in certain parts of the body. And this, uh, although it may look disfiguring, it is not a, a serious disease, it is not a threat to life, it is not contagious. So this, uh, day we wanted to observe to spread this message to the, uh, general, uh, population and the, uh, patients and patient bystanders who have come here today to our hospital. Thank you.
Day ಇವತ್ತು ಇ ಎಸ್ ಎನಲ್ಲಿ ಆಯೋಜನೆ ಮಾಡಿದ್ದೀರಾ, ಕಿರು ನಾಟಕ ಬೇರೆ ಆಯೋಜನೆ ಮಾಡಿದ್ದೀರಾ, ಏನು ಸರ್?
ಇವತ್ತು ಜೂನ್ ಇಪ್ಪತ್ತೈದು ವಿಶ್ವ ತೊನ್ನು ದಿನ, ವರ್ಲ್ಡ್ ವಿಟಿಲಿಗೋ ಡೇ ಅಂತ ಹೇಳ್ತೀವಿ. ಅಂದರೆ ಇದು ಏನಕ್ಕೋಸ್ಕರ ಆಚರಿಸ್ತಾ ಇರೋದು ಅಂದರೆ, ಎರಡು ಸಾವಿರದ ಹನ್ನೊಂದರಿಂದ ಮೈಕಲ್ ಜಾಕ್ಸನ್ ಅವರು ಸತ್ತಿದ್ದು, ಕಿಂಗ್ ಆಫ್ ಪಾಪ್ ಅಂತ ಏನು ಕರಿತೀವಿ, ಅವ್ರು ಸತ್ತಿದ್ದು ಎರಡು ಸಾವಿರದ ಹನ್ನೊಂದು ಜೂನ್ ಇಪ್ಪತ್ತೈದು ದಿನ. ಆ ದಿನ ಇದಿಟ್ಕೊಂಡು ಈ ವಿಟಿಲಿಗೋ ತೊನ್ ಬಗ್ಗೆ ಜಾಗೃತಿ ಮೂಡಿಸೋದಕ್ಕೆ ಇಡೀ ವಿಶ್ವದಲ್ಲೇ ಈ ರೀತಿ ಜಾಗೃತಿ ಕಾರ್ಯಕ್ರಮಗಳನ್ನ ಆಯೋಜಿಸ್ತಾರೆ. ಅಂದರೆ ಈಗ ನಿಮ್ಗೆ ಗೊತ್ತಿರ್ಬೋದು, ಒಂದು ರೋಗಿಗೆ ತೊಂದು ಬಂತು ಅಂದರೆ ಅದು ಯಾವ ರೀತಿ ತಾರತಮ್ಯ, ತಪ್ಪು ತಿಳುವಳಿಕೆ ಮತ್ತು ಏನು ಹೇಳ್ತಾರೆ ಮಾನಸಿಕವಾಗಿ ಎಷ್ಟು ಖಿನ್ನತೆಗೊಳಗಾಗ್ತಾರೆ, ಅದನ್ನೆಲ್ಲ ಹೋಗಲಾಡಿಸೋದಕ್ಕೆ ಒಂದು ಪ್ರಯತ್ನ ಇದು. ನಮ್ಮ I A D L ಅಂತ ಏನು ಹೇಳ್ತೀವಿ, Indian Association of Dermatology Venereology ಅಂತ, ಮತ್ತು Bangalore Dermatology Society B D S ಅಂತ ಇದೆ. ಅದರ ವತಿಯಿಂದ ಎಲ್ಲ ಕಡೆನೂ ಒಂದೊಂದು ಕಾರ್ಯಕ್ರಮಗಳು ಹಂಚ್ಕೊಂಡಿದ್ದೀವಿ. ಏನಾಗುತ್ತೆ, ಈಗ ಒಂದು ಬಿಳಿ ಮಚ್ಚೆ ಬಂದ್ಬಿಟ್ರೆ ಅದು ಯಾವ ಥರ ಒಬ್ಬ ಮಾನಸಿಕವಾಗಿ ಕುಗ್ತಾನೆ ಅಂದರೆ, ಅವ್ರಿಗೆ ನೋಡಿರ್ಬೋದು ಬೀದಿ ನಾಟಕದಲ್ಲಿ ಮದುವೆ ಆಗೋದಕ್ಕೂ ಹಿಂಜ ಹಿಂಜರಿತಾರೆ. ಬರೀ ಹುಡುಗ ಹುಡುಗಿಗಲ್ಲ, ಹುಡುಗಿ ಕಡೆ ಯಾರೋ ದೊಡ್ಡಪ್ಪ ಇಲ್ಲ ಮಾವ ಯಾರಿಗೋ ಒಬ್ರಿಗೆ ಆ ಥರ ಬಿಳಿ ಮಚ್ಚೆ ಇದ್ರೂ ಕೂಡ ತುಂಬಾ ಇದಾಗಿ ನೋಡ್ತಾರೆ, ನಾವು ಮದುವೆ ಆಗ್ಬೋದಾ ಇದಾಗ್ಬೋದಾ ಅಂತ. ಸುಮಾರು ಜನ ನಮಗೆ ಫೋನ್ ಮಾಡಿ ಕೇಳ್ತಾರೆ. ಡಾಕ್ಟರ್ಗಳೇ ಅದು ಇದಾಗಿದೆ, ಅದ್ರ ಬಗ್ಗೆ ಅಷ್ಟು ಅರಿವಿಲ್ಲ. ಆದ್ದರಿಂದ ಇದೇನು ಅಂಥ ಮಾರಣಾಂತಿಕ ಕಾಯಿಲೆ ಅಲ್ಲ, ಮತ್ತು ಸಾಂಕ್ರಾಮಿಕ ರೋಗನೂ ಅಲ್ಲ, ಒಬ್ಬರಿಂದ ಒಬ್ರಿಗೂ ಏನು ಹರಡೋ ಅಂಥ ಕಾಯಿಲೆ ಏನಲ್ಲ ಇದು. ಇದು ಏನಂದರೆ ಆಟೋ ಇಮ್ಯೂನ್ ಅಥವಾ ಆತ್ಮಘಾತಿಕ ಅಂತ ಹೇಳ್ತೀವಲ್ಲ, ಮೆಲನೋಸೈಟ್ ಅಂತ ಜೀವಕೋಶಗಳಿರುತ್ತೆ ಈಗ ಚರ್ಮದಲ್ಲಿ ಕಪ್ಪು ಕಲರ್ ಕೊಡೋವಂಥ ಇದು. ಅದೇನಾಗುತ್ತೆ, ಅದು ಆಟೋ ಇಮ್ಯೂನ್ ಅಂದರೆ ಆ ಸೆಲ್ಸ್ನೇ ಇದು ಡಿಸ್ಟ್ರಾಯ್ ಆಗ್ತಾ ಹೋಗುತ್ತೆ. ಅದು ಏನಕ್ಕಾಗುತ್ತೆ ಅನ್ನೋದು ಇನ್ನೂ ಯಾವುದು ಸರಿಯಾಗಿ ಕಂಡಿಡ್ದಿಲ್ಲ. ಆದ್ದರಿಂದ ಏನಾಗುತ್ತೆ, ಇದು ಇದಿರೋರು ಸರಿಯಾಗಿ ಬೇಗ ತಪಾಸಣೆ ಮಾಡಿಕೊಂಡ್ರೆ, ಅಂದರೆ ನಾವು ಬೇರೆ ಏನಾದ್ರು ಆಟೋ ಇಮ್ಯೂನ್ ಡಿಸಾರ್ಡರ್ ಅಂತ ಹೇಳ್ತೀವಿ, ಅಂದರೆ ಮಯಸ್ತಿನ ಗ್ರೇವಿಸ್ ಅಂತ, ಅಥವಾ ಅನಿಮಿಯಾ, ಪರ್ನೀಷಿಯಸ್ ಅನಿಮಿಯಾ, ಅಥವಾ ಇನ್ನು ಕೆಲವು ಥೈರಾಯ್ಡ್ ಥೈರಾಯ್ಡ್ ಇರೋರು, ಶುಗರ್ ಇರೋರ್ಗೂ ಬರ್ಬೋದು ಇದು. ಬಟ್ ಬಂದ ತಕ್ಷಣ ಧೃತಿಗೆಡದೆ ಬೇಗ ನೀವು ಚರ್ಮರೋಗ ತಜ್ಞರ ಹತ್ರ ತೋರಿಸ್ಕೊಂಡ್ರೆ ಇದಾದಷ್ಟು ಕಂಟ್ರೋಲಲ್ಲಿ ಇರ್ಬೋದು. ಮತ್ತು ಇದಕ್ಕೆ ಈಗ ಹಲವಾರು ಹೊಸ ಟ್ರೀಟ್ಮೆಂಟ್ಗಳು ಬಂದಿದೆ. ಅಂದರೆ ಲೇಟೆಸ್ಟ್ ಅಡ್ವಾನ್ಸಸ್ಸಲ್ಲಿ ಅಂತ ಈಗ ನೋಡೋದಾದರೆ ಕೆಲವು ಈಗ ಜಾಕ್ ಇನ್ಹಿಬಿಟರ್ಸ್ ಅಂತ ಹೇಳ್ತೀವಿ, ಮತ್ತು ಈ phototherapy narrow band U V B ಅಂತ ಇದೆ. ಅದಲ್ಲದೆ ಸರ್ಜಿಕಲ್ ಟ್ರೀಟ್ಮೆಂಟ್, ಶಸ್ತ್ರಚಿಕಿತ್ಸೆನೂ ಇದೆ ಇದಕ್ಕೆ. ಅಂದರೆ ಗ್ರಾಫ್ಟಿಂಗ್ ಅಂತ ಮಾಡ್ತೀವಿ, ಮೆಲನೋಸೈಟ್ ಸೆಲ್ ಕಲ್ಚರ್ ಅಂತ ಇದೆ. ಇದೆಲ್ಲ ಅತ್ಯಾಧುನಿಕ ಒಳ್ಳೊಳ್ಳೆ, ಮೊದಲು ಈಗ ಹತ್ತು ವರ್ಷದಿಂದ ಏನಿತ್ತು ಈಗ ತುಂಬಾ ರೆವಲ್ಯೂಷನೈಸ್ ಆಗಿದೆ. ಆದ್ದರಿಂದ ಇದಕ್ಕೂ ಟ್ರೀಟ್ಮೆಂಟ್ ಇದೆ, ಆದಷ್ಟು ಬೇಗ ಇದಕ್ಕೆ ಟ್ರೀಟ್ಮೆಂಟ್ ತೊಗೊಂಡು ಇದು ಮಾಡ್ಕೋಬೋದು. ಮತ್ತು ಇನ್ನು ಕೆಲವರು ತಿಳ್ಕೊಬೋದು, ಈಗ ನಮ್ಗೆ ವೈಟ್ ಪ್ಯಾಚ್ ಇದೆ, ಯಾವುದೋ ಫಂಕ್ಷನ್ಗೆ ಹೋಗಬೇಕು, ಮುಖದ ಮೇಲೆ ಕೈ ಮೇಲೆ ಇದೆ, ಹೆಂಗೆ ಹೋಗೋದು ಅನ್ಕೋಬೋದು. ಅದಕ್ಕೆ ಅಂತ ಕಾಸ್ಮೆಟಿಕ್ ಕಮಫ್ಲಾಜ್ ಅಂತಲೂ ಇದೆ. ಅಂದರೆ ಪೌಡರು ಫೌಂಡೇಶನ್ ಕ್ರೀಮ್ ಥರ ಇರುತ್ತೆ, ಅದು ಅವ್ರ ಸ್ಕಿನ್ ಕಲರೇ ಮ್ಯಾಚ್ ಆಗುತ್ತೆ. ಈಗ ನೀವು ಹನ್ನೆರಡು ಅವರ್ ಇಪ್ಪತ್ನಾಲ್ಕು ಗಂಟೆ ಅದು ಹಂಗೆ ನಾರ್ಮಲ್ ಸ್ಕಿನ್ ಥರ ಇರುತ್ತೆ. ಅವ್ರು ಯಾವ್ದಾದ್ರು ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಹಾಕೊಂಡು ಹೋಗ್ಬೋದು, ಅದು ಕೂಡ ಇದೆ. ಆದ್ದರಿಂದ ಯಾರು ವೈಟ್ ಪ್ಯಾಚ್ ಇರೋ ಪೇಷೆಂಟ್ಗಳು ಜೊತೆಗೆ ಟ್ರೀಟ್ಮೆಂಟ್ ತೊಗೊಳ್ಳಿ. ಅವ್ರನ್ನ ಬೇರೆ ಜನರು ನೋಡೋದು ರೀತಿ ಬದಲಾಗಬೇಕು. ಏನಕ್ಕೆ ಅವರೆಲ್ಲ ಕ್ಷೇತ್ರದಲ್ಲೂ ಮುಂದೆ ಬರಬೇಕು, ಅವ್ರಿಗೆ ಇದು ಕೊಡಬೇಕು. ಅವ್ರ ಒಂದು ಸತಿ ಏನಾಗುತ್ತೆ ಅಂದರೆ, ಈಗ ಅವ್ರಿಗೆ ಬಂತು ಅಂದರೆ ಕೆಲಸದಲ್ಲೇ ಒಂದು ರೀತಿ ನೋಡೋದು ನೋಡ್ತಾರೆ. ಇದು ಯಾವುದೋ ಸ್ಕಿನ್ ಕ್ಯಾನ್ಸರ್ ಅಂತ ಕೆಲವ್ರು ಹೇಳ್ತಾರೆ, ಕೆಲವರು ಈ ವೈಟ್ ಪ್ಯಾಚ್ನೇ ಲೆಪ್ರಸಿ ಕುಷ್ಠರೋಗ ಅಂತಲೂ ಹೇಳ್ತಾರೆ. ಅದಕ್ಕೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ. ಇದು ನಾರ್ಮಲ್ ಸ್ಕಿನ್ ಕಾಯಿಲೆ ಅಷ್ಟೇ. ಇದರಿಂದ ಅವನಿಗೆ ದೇಹಕ್ಕೇನು ತೊಂದರೆ ಆಗಲ್ಲ. ಹೇಳಿ,
ಸರ್, ಇದು ವಂಶ ಪಾರಂಪರ್ಯವಾಗಿ ಏನಾದರೂ ಬರುತ್ತಾ ಸರ್?
ಇದು ವಂಶ ಪಾರಂಪರ್ಯವಾಗಿ ಅಂದರೆ ಈಗ ಏನು ನೋಡಿ, ಈಗ ಅಪ್ಪಂಗೆ ಇದ್ದರೆ ಅಮ್ಮಂಗಿದ್ರೆ ಬರಲೇಬೇಕು ಅಂತ ಇಲ್ಲ, ಅವ್ರಿಗಿಲ್ಲ ಅಂದರೆ ಬರಲ್ಲ ಅಂತ ಇಲ್ಲ. ಶೇಕಡ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಚಾನ್ಸಸ್ ಇದೆ. ಬಟ್ ಇಬ್ಬರಿಗೂ ಇದ್ದರೆ ಅಪ್ಪ ಅಮ್ಮಂಗೆ ಅದು ಬರೋ ಸಾಧ್ಯತೆ ಜಾಸ್ತಿ ಇದೆ.
ಇದು ಆ್ಯಕ್ಚುಲಿ ಕಾಸ್ಟು ಏನು ಜಾಸ್ತಿ ಆಗುತ್ತೆ ಅನ್ನೋ ಕೆಲವ್ರ ಮನೋಭಾವ ಇರುತ್ತೆ, ಇದ್ರೂ ತೋರ್ಸ್ಕೊಳ್ಲಿಕ್ಕೆ ಹೋಗಲ್ಲ, ದುಡ್ಡು ಜಾಸ್ತಿ ಆಗುತ್ತೆ ಅನ್ನೋ ಮನೋಭಾವನೆ. ಹೇಗಿದೆ ಟ್ರೀಟ್ಮೆಂಟ್ ಹೇಗಿದೆ?
ಈಗ ಈಗ ಅದರಲ್ಲಿ ಎಷ್ಟೊಂದು ಟೈಪ್ಸ್ ಬರುತ್ತೆ ಈ ವೈಟ್ ಪ್ಯಾಚಲ್ಲಿ. ಒಂದು ಲೋಕಲೈಸ್ಡ್ ಅಂತೀವಿ, ಬರೀ ಒಂದೇ ಕಡೆ ಸೀಮಿತ ಆಗಿರೋದು. ಇನ್ನು ಕೆಲವು ಸೆಗ್ಮೆಂಟಲ್ ಅಂತ, ಈಗ ಸರ್ಪ ಸುತ್ತು ಬರುತ್ತಲ್ಲ, ಆ ಥರ. ಇನ್ನು ಕೆಲವು ಏನಾಗುತ್ತೆ, ಕೈ ಕಾಲು ತುಟಿ ಲಿಪ್ ಟಿಪ್ ಅಂತ ಹೇಳ್ತೀವಿ, ಆ ಥರ. ಕೆಲವು ಯೂನಿವರ್ಸಲ್ ಅಂತೀವಿ, ಬಾಡಿ ಪೂರ್ತಿ ಬಾಡಿ ಪೂರ್ತಿ ಬಂದಿರೋದಕ್ಕೆ ಏನು ಮಾಡೋಕ್ಕಾಗಲ್ಲ. ಈಗ ಕೆಲವು ಕಡೆ ಮಾತ್ರ ಇರುತ್ತಲ್ಲ, ಅದು ಸ್ಟೇಬಲ್ ಆಗಿದ್ರೆ, ಅಂದರೆ ಎಲ್ಲೂ ಸ್ಪ್ರೆಡ್ ಆಗ್ತಾ ಇಲ್ಲ ಅಂದರೆ ಅದಕ್ಕೆ ಒಳ್ಳೊಳ್ಳೆ ಟ್ರೀಟ್ಮೆಂಟ್ಗಳಿದೆ. ಅಂದರೆ ಆಯಿಂಟ್ಮೆಂಟ್ಗಳು ಮುಲಾಮಿದೆ, ಅದ್ರ ಜೊತೆಗೇನೆ ಲೈಟ್ ಥೆರಪಿ, ಫೋಟೋ ಥೆರಪಿನೂ ಕೊಡ್ತೀವಿ. ಬಟ್ ಯಾರಿಗೆ ಇದು ಯಾವುದೋ ಅಷ್ಟು ವರ್ಕ್ ಆಗ್ತಾ ಇಲ್ಲ ಅಂದರೆ ಅದಕ್ಕೆ ನಾವು ಶಸ್ತ್ರಚಿಕಿತ್ಸೆ, ಗ್ರಾಫ್ಟಿಂಗ್ ಅಂತ ಹೇಳ್ತೀವಲ್ಲ ಅದು, ಇಲ್ಲ ಬ್ಲಿಸ್ಟರ್ ಗ್ರಾಫ್ಟಿಂಗ್ ಅಂತ ಇದೆ, ಅದೆಲ್ಲ ಸ್ವಲ್ಪ ಕಾಸ್ಟ್ಲಿ ಆಗಿದೆ. ಬಟ್ ಈ ಕ್ರೀಮ್ಗಳು ಇದೆಲ್ಲ ಆದಷ್ಟು ಕಮ್ಮಿ ರೇಟ್ಗೆ ಇದೆ, ಅದರಲ್ಲಿ ಉತ್ತಮ ರಿಸಲ್ಟ್ಸ್ ಇದೆ.
ಸರ್ಕಾರದಿಂದ ಏನಾದರೂ ಸವಲತ್ತು ಸಿಗುತ್ತೆ ಇದಕ್ಕೆ?
ಪ್ಲಾಸ್ಟಿಕ್
ಏನು ಹೇಳಿ ಸರ್ಕಾರ ಇಲ್ಲೇನಾಗಿದೆ ನೋಡಿ, ನಮ್ಮಲ್ಲಿ ಈಗ ಬೇರೆ ಕಡೆ ನೀವು ಫಾರಿನಲ್ಲೆಲ್ಲ ನೋಡಿದ್ರೆ ವಿಟಿಲಿಗೋ ಫೌಂಡೇಶನ್, ರಿಸರ್ಚ್ ಫೌಂಡೇಶನ್ ಅಂತೆಲ್ಲ ಇರುತ್ತೆ.
ಸರ್ಕಾರದಿಂದ
ಸೊ ಇಲ್ಲಿ ನಮ್ಮ ಇದರಲ್ಲಿ ಅಷ್ಟಾಗಿಲ್ಲ ಅದು. ಏನಕ್ಕೆ ಅವರೇ ಒಂದು ಸಪೋರ್ಟ್ ಗ್ರೂಪ್ ಅಂತ ಮಾಡ್ಕೋತಾರೆ. ನೀವು ಫಾರಿನಲ್ಲಿ ಹೋದರೆ ಒಂದು ವಿಟಿಲಿಗೋ ಅಂದ್ರೆ ಅದಕ್ಕೊಂದು ಸಪೋರ್ಟ್ ಗ್ರೂಪ್, ಸೋರಿಯಾಸಿಸ್ ಇದ್ರೆ ಅದಕ್ಕೊಂದು. ಇಲ್ಲಿ ಆ ಥರ ಗ್ರೂಪ್ಗಳಿಲ್ಲ. ಇನ್ನು ಜನರಿಗೆ ಜಾಗೃತಿ ಬೇಕಾಗುತ್ತೆ ಇದ್ರ ಬಗ್ಗೆ, ಈ ಕಾಯಿಲೆ ಬಗ್ಗೆ. ಅದಾಯಿತು ಅಂದರೆ ಒಂದು ಫಂಡ್ ಥರ ಮಾಡಿಕೊಂಡು ಈ ಬಡ ಜನರಿಗೂ ಅದು ಉಪಯೋಗ ಆಗುತ್ತೆ.
ಈಗ ಪ್ಲಾಸ್ಟಿಕ್ ಸರ್ಜರಿ ಮಾಡಿದ್ರೆ ಅಥವಾ ಆಪರೇಷನ್ ಮಾಡಿದ್ರೆ ಕ್ಲಿಯರ್ ಆಗುತ್ತೆ ಅಂತ ತಾವು ಹೇಳಿದ್ರಿ.
ಇ ಎಸ್ ಐಯಲ್ಲಿ
ಹಾಂ,
ಅದು ಮಾಡಿಸ್ಕೊಂಡ್ಮೇಲೂ ಏನಾದರೂ ಇದು ಸ್ಪ್ರೆಡ್ ಆಗಿ ಮತ್ತೆ ಅಲ್ಲಿ ಬರೋ ಚಾನ್ಸಸ್ ಇದೆಯಾ?
ಅದೇ ಅದು ಯಾರಿಗೆ ಮಾಡ್ತೀವಿ ಅಂದರೆ ಇದು ಒಳ್ಳೆ ಕ್ವೆಶನ್. ಅನ್ಸ್ಟೇಬಲ್ ವಿಟಿಲಿಗೋ ಅಂತ ಇರುತ್ತಲ್ಲ, ಅವ್ರು ಮಾಡೋಕ್ಕೆ ಹೋಗಲ್ಲ.
ಹಾಂ ಹಾಂ
ಅಂದರೆ ಬಾಡಿ ಒಳಗೆ ಅವ್ರು ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ.
ಓಕೆ
ಬೇರೆ ಏನಾದ್ರು ಆಟೋ ಇಮ್ಯುನಿಟಿ ಇದೆಯಾ ಅಂತ ನೋಡಬೇಕಾಗತ್ತೆ.
ಓಕೆ.
ಅದೆಲ್ಲ ಮಾಡಿಕೊಂಡು ಎರಡು ವರ್ಷ ಏನು ಸ್ಪ್ರೆಡ್ ಆಗಿಲ್ಲ ಅಂದರೆ ನಾವು ಈ ಶಸ್ತ್ರಚಿಕಿತ್ಸೆ ಮಾಡೋದು. ಸ್ಪ್ರೆಡ್ ಆಗೋ ಥರ ಇದ್ದರೆ ಮಾಡೋದು.
ಇ ಎಸ್ ಐಯಲ್ಲಿ ಸ್ಪೆಷಾಲಿಟಿ ಇದೆಯಾ ಸರ್?
ಇ ಎಸ್ ಐಲಿ ನಮ್ಮ ನ್ಯಾರೋ ಬ್ಯಾಂಡ್ ಫೋಟೋಥೆರಪಿ ಅಂತ ಇದೆ, ಲೈಟ್ ಟ್ರೀಟ್ಮೆಂಟ್ ಇದೆ, ಅದು ಕೊಡ್ತಾ ಇದ್ದೀವಿ. ಸುಮಾರು ಜನ ಪೇಷಂಟ್ಸು ಮಂಡ್ಯ, ತುಮಕೂರು, ದೊಡ್ಡಬಳ್ಳಾಪುರ ಎಲ್ಲ ಕಡೆಯಿಂದ ಬಂದು ಟ್ರೀಟ್ಮೆಂಟ್ ತೊಗೊಂಡು ಹೋಗ್ತಾ ಇದ್ದಾರೆ. ಸುಮಾರು ಜನಕ್ಕೆ ತುಂಬ ಒಳ್ಳೆ ರಿಸಲ್ಟ್ಸು ಬಂದಿದೆ. ಇಲ್ಲಿ ಪೇಷಂಟು ಒಬ್ಬರು ಇದ್ದಾರೆ, ಬೇಕಾದ್ರೆ ಮಾತಾಡ್ಬೋದು.
ತಾವು ಜನಗಳಿಗೆ ಏನು ಮೆಸೇಜ್ ಕೊಡ್ತೀರಾ ಕೊನೆಯದಾಗಿ?
ಅದೇ ಒಂದು ವೈಟ್ ಪ್ಯಾಚ್ ಬಂದ ತಕ್ಷಣ ಅವ್ರು ದೂರ ಮಾಡಿದ್ರೆ ಅವರು ನಿಮ್ಮವರೇನೆ, ಅವರು ನಿಮಗೆ ರೋಗನೂ ಅಂಟಿಸಲ್ಲ, ಬೇರೆ ಏನೂ ತೊಂದರೆ ಮಾಡೋದಿಲ್ಲ. ಅವ್ರನ್ನೂ ಒಂಥರ ಸ್ನೇಹ ಭಾವದಿಂದ ನೋಡಬೇಕು. ಅವ್ರನ್ನ ಒಂದು ಮೂಲೆ ಗುಂಪು ಮಾಡಿ ಇದು ಮಾಡಿ ಅವರು ಖಿನ್ನತೆಗೊಳಗಾಗಿ ಎಷ್ಟೋ ಜನ ಪಾಪ ಡಿಪ್ರೆಷನ್ಗೆ ಹೋಗಿ ಕೆಲವ್ರಿಗೆ ಸೂಸೈಡಲ್ ಟೆಂಡೆನ್ಸಿ ಎಲ್ಲ ಇದೆ ಕೆಲವರು. ಆ ಥರ ಭೇದ ಭಾವ ಮಾಡೋಕ್ಕೆ ಹೋಗಬೇಡಿ, ಎಲ್ಲರನ್ನೂ ಒಂದಾಗಿ ಕಾಣಿ ಅಂತ ಹೇಳಿ.
ಗುಣಲಕ್ಷಣಗಳು.
Thank
ಗುಣಲಕ್ಷಣಗಳಂದರೆ ಮಿಲ್ಕಿ ವೈಟ್ ಪ್ಯಾಚ್ ಅಂತ ಹೇಳ್ತೀವಿ, ಹಾಲಿನ ಕೆನೆ ಥರ ಇರುತ್ತೆ. ಕೆಲವ್ರು ಏನಂದರೆ ಈ ಬಿಳ್ಚಿಪ್ಪು ಅಂತ ಬರುತ್ತೆ ಕತ್ತತ್ರ ಗದ, ಆ ಫಂಗಲ್ ಇನ್ಫೆಕ್ಷನ್ನು ವೈಟ್ ಪ್ಯಾಚ್ ಅಂತ ತಿಳ್ಕೊತಾರೆ. ಇದು ಹಾಲಿನ ಕೆನೆ ಥರ ವೈಟ್ ಆಗಿರುತ್ತೆ.
thank you.
Thank you sir.